ಒಂದು ಟೆನ್ಷನ್ ಇತ್ತು ತುಂಬ ಡಾರ್ಕ್ ಸೈಡ್ ಆಫ್ ಯೂತ್ಸ ಬಗ್ಗೆ ಏನು ಹೇಳಕ್ಕೆ ಹೋಗ್ತಿದ್ದೀನಿ ಅದು ಹೆಂಗಾಗುತ್ತೆ ಅಂತ ಅದು ತುಂಬ ಚೆನ್ನಾಗಾಗಿದೆ ಆ ಖುಷಿ ನಿಂತಿದೆ ನೀವು ಕೇಳಬೇಕು ನಿಮಗೇನಿಸ್ತು ನೀವು ಹೇಳಬೇಕು ಕೇಳಿಸ್ತಿಲ್ಲ ಕೇಳ್ತಿಲ್ಲ ಚೆನ್ನಾಗಿತ್ತಾ ನನಗೆ ಕಡೆಯಿಂದ ಒಂದೇ ನಿಮಗೆಲ್ಲ ಒಂದೇ ರಿಕ್ವೆಸ್ಟು ಈ ಮಕ್ಕಳಿಗೆ ಇಂಟ್ರೊಡ್ಯೂಸ್ ಆಗಿರೋ ಹೊಸ ಡ್ರಗ್ಗು ನೇಮ್ ಕಾಲ್ ಟೈಡಲ್ ಅದರದ್ದು ಇನ್ನೊಂದು ಡಾಕ್ಯುಮೆಂಟ್ಸ್ ನಾನು ನಿಮಗೆ ತೋರಿಸ್ತೀನಿ ಇದ್ರ ಬಗ್ಗೆ ನಾವೆಲ್ಲ ಹೋರಾಡಬೇಕು ದಯಮಾಡಿ ಇದರಿಂದ ಒಂದು ಕನ್ನಡ ಚೆನ್ನಾಗಿ ಚೆನ್ನಾಗತ್ತೆ ನೀವು ಕೊಡೋವಂಥ ಒಂದಲ್ಲ ಇವತ್ತೆಲ್ಲ ಹುಷಾರಾಗಿಬಿಟ್ರು ಬಿಡಿ ಇವತ್ತು ಯಾರೂ ಮಾರೋಲ್ಲ ಇನ್ನೊಂದು ತಿಂಗಳು ಮಾರೋಲ್ಲ ಇವತ್ತು ಅದಕ್ಕೆ ಬರೀ ಇಪ್ಪತ್ತು ರೂಪಾಯಿ ಮಾತ್ರೆಗೆ ಇವತ್ತು ಮಿನಿಮಮ್ ಆರು ಸಾವಿರ ಎಂಟು ಸಾವಿರ ಮಾಡ್ತಾರೆ ಕದ್ದು ಮಾಡ್ತಾರೆ ಅದೊಂದು ಮಾಫಿಯಾ ಇದೆ ಯಾರೋ ಕೇಳಿದ್ರು ಸರ್ ನಿಮಗೆ ಚೆಕ್ ಮಾಡ್ತಾರೆ ಪ್ರಾಬ್ಲಮ್ ಮಾಡ್ತಾರೆ ನಾನೇನು ಇರೋದು ಸತ್ಯ ಹೇಳಿದ್ದೀನಿ ಸೊ ಹಂಗಾಗಿ ನನಗೇನಪ್ಪ ಬಂದರೆ ಕಾನೂನಿದೆ ನಾನು ಹೋರಾಡ್ತೀನಿ ಅಂತ ಹೇಳಿದ್ದೀನಿ ನೀವು ದಯಮಾಡಿ ನಿಮ್ಮ ಅಣ್ಣ ತಮ್ಮಂದರೆ ಆಗ್ಬೋದು ನಿಮ್ಮ ಅಕ್ಕ ತಂಗಿರೇ ಆಗ್ಬೋದು ನಮ್ಮನೇಲಿ ನನ್ನ ಮಕ್ಕಳೇ ಆಗ್ಬೋದು ಯಾರು ಬೇಕಾದ್ರೆ ಅಂಟ್ಕೋಬೋದು ಕಾಯಿಲೆ ಒಂದು ದಿನ ನಾವು ಚಿಕ್ಕ ವಯಸ್ಸಿದ್ದಾಗ ಗಾಂಜಾ ಸೇದೋರು ಎಲ್ಲೆಲ್ಲೆಲ್ಲೋ ಕಾಣಿಸೋರು ಈಗ ರೋಡ್ ರೋಡು ಕಾಣಿಸ್ತಾವ್ರೆ ನೀವು ಗಾಂಜಾ ಅಂತ ಬಂದರೆ ಅದರಲ್ಲಿ ಇವತ್ತು ನಾನು ಹೇಳುವಂಥ ಮೆಡಿಸನ್ ದಮ್ ಅನ್ನೋದು ನಾನೇನು ಹೇಳ್ತೀನಿ ಪೇನ್ ಕಿಲ್ಲರ್ಸ್ ಹಾಕೋದು ರ್ಯಾಟ್ ಪಾಯ್ಸನ್ ಹಾಕೋದು ಅದನ್ನು ಕೊಟ್ಟು ಮಕ್ಕಳನ್ನ ಹಾಳು ಮಾಡ್ತಾಯಿದ್ದಾರೆ ಸಿಂಥೆಟಿಕ್ ಡ್ರಗ್ ಅಂತ ಬಂದರೆ ಇವತ್ತು ಕೆಲವರು ನಿಮ್ಗೆ ಯಾರು ಅಂತ ಗೊತ್ತು ಅವರೆಲ್ಲ ಆಟೋಮೆಟಿಕ್ಕಾಗಿ ಬೆಂಗಳೂರಲ್ಲಿ ಇದ್ದಾರೆ ಆಯಿತು ಅದಾದ ಅದು ಹಾಳಾಗೋಗ್ಲಿ ಅಂತ ಬಿಟ್ಟರೆ ಇವತ್ತು ಮಾತ್ರೆ ಬಂದ್ಬಿಟ್ಟಿದೆ ಇವತ್ತು ನಿಮಗೆ ಗೊತ್ತಂಗೆ ತ್ರಿಪುರ ಅಲ್ಲಿ ಎರಡು ಎರಡು ಸಾವಿರ ಚಿಲ್ಲರೆ ಹೆಣ್ಮಕ್ಳಿಗೆ ಎಚ್ ಐ ವಿ ಆರು ಸಾವಿರ ಐದು ಸಾವಿರ ಚಿಲ್ಲರೆ ಗಂಡು ಮಕ್ಕಳಿಗೆ ಎಚ್ ಐ ವಿ ಆಗಿದೆ ಅಂತ ಮಾಹಿತಿ ಇದೆ ಎಲ್ಲೋ ಒಂದು ಕಡೆ ನಮ್ಮ ನಾಡಲ್ಲೂ ಬಂದ್ಬಿಟ್ರೆ ಬದುಕೇ ನೋಡಿದ್ರೆ ಮಕ್ಕಳಿಗೂ ಕೂಡ ಎಚ್ ಐ ವಿ ಆಗ್ಬಿಡ್ಬೋದು ಸೊ ಹಂಗಾಗಿ ನಿಮ್ಮೆಲ್ಲರ ಇದೆಲ್ಲ ಆ್ಯಕ್ಚುಲಿ ನಿಮ್ಮ ಸಿನಿಮಾ ನಮ್ಮನೆ ಮಕ್ಕಳು ಅಂದ್ಕೊಂಡು ನೀವೆಲ್ಲ ನಿಂತ್ಕೊಂಡ್ರೆ ತುಂಬ ದೊಡ್ಡ ಮಟ್ಟಕ್ಕೆ ಹೋರಾಡಿದ್ರೆ ಇದನ್ನು ನಾವು ಒಂದು ಹಂತಕ್ಕೆ ತರಕ್ಕೆ ಪ್ರಯತ್ನ ಪಡೋಣ ನಾನು ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ಬಿಡ್ಬೋದು ಅಲ್ಲಿಗೆ ಬಟ್ ಇವತ್ತು ಹುಷಾರಾಗಿಬಿಟ್ರು ಇವತ್ತೆಲ್ಲ ಹುಷಾರಾಗಿಬಿಟ್ರು ಅದೊಂದು ದೊಡ್ಡ ಮಾಫಿಯಾನೇ ಇದೆ ಇಲ್ಲಿ ನನಗೇನು ಅಂದರೆ ಕಷ್ಟಪಡೋ ತಂದೆ ತಾಯಿ ತುಂಬ ಕಷ್ಟಪಡ್ತವೆ ಹೇಳ್ದೆ ಮಾತು ಕೇಳ್ದಿರೋ ಮಕ್ಕಳಿದಾರಲ್ಲ ಅವರು ನರಳೋಗ್ತಾ ಇದ್ದಾರೆ ಹೆಂಗೆ ಅಂದರೆ ಅವರೂ ಒಂದು ಇಪ್ಪತ್ತೈದು ಮೂವತ್ತು ವರ್ಷಕ್ಕೆ ಸತ್ತೋಗಿ ಅಪ್ಪ ಅಮ್ಮನಿಗೂ ಜಲ್ದಿ ಸಾಯಂಗ್ ಮಾಡ್ತಾ ಇದ್ದಾರೆ ಇದು ಇವತ್ತು ಓಡ್ತಾ ಇರೋ ಒಂದು ಒಂದು ಡಾರ್ಕ್ ಸೈಡ್ ಆಫ್ ಬ್ಯಾಂಗ್ಳೂರ್ ಇದು ಇದು ಸತ್ಯವಾಗಿ ನಡೀತಾ ಇದೆ ಅದಕ್ಕೆಲ್ಲ ವಿಷಯಗಳು ಎಲ್ಲೆಲ್ಲಿ ಓಡಾಡ್ತಿದ್ದಾವೆ ಅದೆಲ್ಲ ಗೊತ್ತು ನಮಗೂ ಅದಕ್ಕೆ ನೀವೆಲ್ಲ ಒಂದು ಕೂಗ್ ಕೂಗಿದ್ರೆ ನಾವೆಲ್ಲ ನಿಲ್ಬೋದು ಅದು ಅದ್ರ ವಿರುದ್ಧವಾಗಿ ನಿಲ್ಬೋದು ಇದನ್ನು ನಾವು ಬ್ಯಾನ್ ಮಾಡಿಸಲೇಬೇಕು ಅದು ಯಾರಿಗೆ ಕ್ಯಾನ್ಸರ್ ಪೇಷೆಂಟ್ಗೆ ಕೊಡೋವಂಥ ಮಾತ್ರೆ ಅದು ಆ ಮಾತ್ರೆ ಯಾರಿಗೆ ಕೊಡಬೇಕು ನೀವು ಪೇಷಂಟ್ಸಿಗೆ ಕೊಡಿ ಎಲ್ಲಿ ಕೊಡಬೇಕು ನೀವು ನಿಮ್ಮ ಡಾಕ್ಟ್ರ್ ಕೈಯಲ್ಲಿ ಕೊಡಿಸಿ ಅವ್ರ ಪೇಷೆಂಟು ಅಂತ ಗೊತ್ತಾದ್ರೆ ಅವ್ರು ಕೇಳ್ಕೊಡ್ತೀವಿ ಅದನ್ನು ಯಾರೋ ನಮ್ಮ ಅಜ್ಜಿ ಪೇಷೆಂಟು ನಮ್ಮ ತಾತ ಪೇಷೆಂಟು ಅಂತ ಹೋಗಿ ಚೀಟಿ ಕೊಟ್ಟಿದ್ದ ತಕ್ಷಣ ಕೊಟ್ಬಿಡ್ತಾ ಇದ್ದೀರಾ ಅಥವಾ ನಿಮಗೆ ಗೊತ್ತಿದ್ದು ಮಾಡ್ತಾ ಇದ್ದೀರಾ ಅದನ್ನು ಆಯ್ತು ರಾ ನಿಮಗೆ ಗೊತ್ತು ಇದರಿಂದ ಯಾಕೆಂದರೆ ಅವ್ರ ಮಕ್ಕಳು ಇಲ್ಲ ಕಂಡವ್ರ ಮಕ್ಕಳು ಸಾಯ್ತಾವ್ರೆ ಸಾಯ್ತಾವ್ರೆ ಅಂತ ಗೊತ್ತಿದ್ರು ನೀವು ಕದ್ದು ಅದನ್ನು ಐದು ಸಾವಿರ ರೂಪಾಯಿಗೆ ಆರು ಸಾವಿರ ರೂಪಾಯಿಗೆ ಡಿಮ್ಯಾಂಡ್ ಬಂದರೆ ಹತ್ತು ಸಾವಿರ ರೂಪಾಯಿಗೆ ಮಾಡ್ತಾಯಿದ್ದೀರಾ ನೀವು ಹತ್ತು ಸಾವಿರ ರೂಪಾಯಿಗೆ ನೀವು ಮಾಡಿದ್ರೂ ಒಂದು ತಿಳ್ಕೊಳ್ಳಿ ಆ ಹತ್ತು ಸಾವಿರ ರೂಪಾಯಿ ತರಕ್ಕೆ ಆ ಮಗು ಒಂದು ಕ್ರೈಮ್ ಮಾಡ್ತಾ ಇದ್ದಾನೆ ಇಲ್ಲ ಅಪ್ಪನ ನೋಡಿತಾನೆ ಇಲ್ಲ ಅಮ್ಮನ ನೋಡಿತಾನೆ ಇಲ್ಲ ಅಮ್ಮನ ಹತ್ರ ಚೈನ್ ಕಿತ್ಕೋತಾನೆ ಇಲ್ಲ ಯಾರೋ ಗರ್ಲ್ ಫ್ರೆಂಡ್ ಹತ್ರ ಉಂಗಿರಾ ಕಿತ್ಕೋತಾನೆ ಯಾ ಮಾರಿಸ್ತಾನೆ ಕರ್ಕೊಂಡೋಗಿ ಆ ಹುಡ್ಗಿ ಹಾಳು ಮಾಡ್ತಾನೆ ಅದನ್ನು ಹೊಡೆ ಸಾಯಿಸ್ತಾನೆ ಇವನು ಸಾಯ್ತ ಅವನು ಇದು ಬೇಕಾ ನಮಗೆ ನನಗೆ ಇಷ್ಟು ದಿಸಿದ್ದ ಹೋರಾಟ ನಾನು ಯಾಕೆ ಬಿಟ್ಟು ಬಿಚ್ಚಿಟ್ಟಿದಾನೆ ಇದೊಂದೇ ಕಾರಣಕ್ಕೆ ಅದನ್ನು ಒಂದಷ್ಟು ವಿಷಯ ಓಪನ್ ಮಾಡ್ತೀನಿ ಯಾವ್ಯಾವ ಟೈಪ್ ಆಫ್ ಗಾಂಜಾ ಕೂಡ ಬಂದ್ಬಿಟ್ಟಿದೆ ಬೆಂಗಳೂರಲ್ಲಿ ಅದೆಲ್ಲೆಲ್ಲಿಂದ ಬರ್ತಾಯಿದೆ ಅದೇನಾಗತ್ತೆ ಮುಂದೆ ಅನ್ನೋದೇ ನನ್ನ ಪ್ರಶ್ನೆ ತಾವು ಕೇಳಿ ಏನಾಯ್ತು ಹೌದು ಹಾಂ ನನಗೆ ಗೊತ್ತಿಲ್ಲ ಅದು ನನಗೆ ಗೊತ್ತಿಲ್ಲ ಅದು ಬಟ್ ಅದು ಹೊರ್ಗಡೆ ಓಡಾಡ್ತಾ ಇದೆ ಯಾಕೆ ಓಡಾಡ್ತಾ ಇದೆ ಎಲ್ಲಿಂದ ಓಡಾಡ್ತಾ ಇದೆ ಆ ಆ ಹುಡುಗರು ತಗೊಳ್ಳೋ ಒಂದು ಸಿನಿಂಜಿಂದ ಇಲ್ಲಿ ಬಾರ ನೀನು ತಗೊಳ್ಳೋ ತಗೊಳ್ಳೋದೇ ಎಚ್ ಐ ವಿ ಆಗ್ತಾಯಿದೆ ಇದು ಎಚ್ ಐ ವಿ ಏನೋ ಆಗಿ ಸತ್ವಬಿಡ್ತಾವೆ ಅದು ಹಾಕಿ ಮಕ್ಕಳಿಗೆಲ್ಲ ಹೆಚ್ಚಾಗಿ ಬಂದುಬಿಟ್ರೆ ಏನು ಮಾಡೋಣ ನಾವು ನೀವೇ ಒಂದು ಸರಿ ಯೋಚನೆ ಮಾಡಿ ಇದಕ್ಕೆ ನಾವೆಲ್ಲ ನಿಂತರೆ ಮಾತ್ರ ಒಂದೇನೋ ಒಂದು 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 ವಿದಾಯ ಆಡ್ಬೋದು ಹಂಡ್ರೆಡ್ ಪರ್ಸೆಂಟ್ ಆಡ್ಬೋದು ಅವತ್ತು ಹಿಂಗೆ ಒಂದು ಇಪ್ಪತ್ತು ಮೂವತ್ತು ವರ್ಷದ ಮುಂಚೆ ನಮ್ಮ ಚೈಲ್ಡ್ಹುಡ್ಡಲ್ಲಿ ಗಾಂಜಾ ಇತ್ತು ಈಗ ಅದು ಬೆಳೆದು ಗಿಡ ಆಗಿ ಮರ ಆಗ್ಬಿಟ್ಟಿದೆ ಹೆಮ್ಮರ ಆಗ್ಬಿಟ್ಟಿದೆ ಅದು ನಮ್ಗೆ ಆಲ್ರೆಡಿ ಉದಾಹರಣೆಗಳು ಸಿಗ್ತಾ ಇದೆ ಅಲ್ಲಲ್ಲಲ್ಲಿ ಕೊಡ್ತಾವ್ರೆ ಆದರೆ ಈಗ ಚಿಕ್ಕದಾಗಿ ಕೈಡಲ್ಲಿ ಶುರುವಾಗಿದೆ ಕಾಲೇಜ್ ಒಳಗಡೆ ನುಗ್ಗಿದೆ ಕಾಲೇಜ್ ಮಕ್ಕಳಿಗೂ ಆಗೋದ್ರೆ ಏನು ಮಾಡೋಣ ನಾವು ನೀವೆಲ್ಲ ಕಷ್ಟಪಡ್ತೀರಾ ನಿಮ್ಮ ಅಕ್ಕ ತಂಗಿನೋ ಅಣ್ಣ ತಮ್ಮಂದ್ರೂ ಸಾಕ್ತೀರ ನಾನು ಕಷ್ಟಪಡ್ತೀನಿ ನಾನು ನನ್ನ ಮಕ್ಕಳಿಗೆ ಸಾಕ್ತೀನಿ ನಮ್ಮ ಮಕ್ಕಳು ನಿಮ್ಮನೆ ಅಕ್ಕ ತಂಗಿರೋ ಅಣ್ಣ ತಮ್ಮಂದ್ರೆ ತಗೊಬೇಕ್ರೆ ಏನು ಮಾಡೋಣಪ್ಪ ಅದು ಗೊತ್ತೇ ಆಗಲ್ಲ ಒಂದು ಸ್ಮೆಲ್ ಬರೋಲ್ಲ ಏನಿಲ್ಲ ಮಕ್ಕಳು ಇದ್ದಕ್ಕಿದ್ದಂಗೆ ಇದ್ದಿಕ್ಕಿದ್ದಂಗೆ ವೀಕಾಗಿ ಮೂವತ್ತು ವರ್ಷದ ಮೇಲೆ ಬದುಕೋದೇ ಇಲ್ಲ ಮೂವತ್ತು ವರ್ಷದ ಮೇಲೆ ಬದುಕಲ್ಲ ನೀವು ಯಾಕೆ ಬೇಕಾದರೆ ಯಾರಾನ ಅದಕ್ಕೆ ಸಂಬಂಧಪಟ್ಟಂಥ ಡಾಕ್ಟ್ರಿಗೆ ಕೇಳಿ ನನಗೆ ಒಬ್ಬರು ಡಾಕ್ಟ್ರಿ ತುಂಬ ಕ್ಲೋಸು ಅವ್ರ ಹತ್ರ ಮಾತಾಡಿದ್ದೆ ಅವರೆಲ್ಲ ಹೇಳೋರು ಸಾರ್ ಇದು ಹೆಂಗ್ ಹಬ್ಬಿತು ಅಂತ ಗೊತ್ತಿಲ್ಲ ಸರ್ ಸತ್ತೋಗ್ತಾರೆ ಸರ್ ಮಕ್ಕಳು ಸರ್ ನೀವು ಸರ್ ನಾವೇನು ಸರ್ ಹೇಳೋಣ ಅಂತಾರೆ ಇಷ್ಟು ಡೇಂಜರಸ್ ಡ್ರಗ್ ಅದು ಸೊ ಇದಕ್ಕೆ ನಾವೆಲ್ಲ ಕೈ ಜೋಡಿಸಿದ್ರೆ ಒಳ್ಳೇದಾಗುತ್ತೆ ತಾವೇನ ಕೆಳಗೆ ಇದ್ರೆ ಕೇಳಪ್ಪ ನಾವು ಸೊಸೈಟಿಲಿ ನಡೀತಿರೋದು ನೋಡಿದೆ ಸಲಗ ಮಾಡಿದೆ ಸಲಗ ಮಾಡಿದಾಗ ಅನ್ನಿಸ್ತು ಅಮಾಯಕದ ಮಕ್ಕಳು ಅಂದರೆ ಇವಾಗ ನಾವೆಲ್ಲ ಕಪ್ಪು ತಕ್ಷಣ ರೌಡಿಗಳು ಕಳ್ಳರು ಅಂತಲೇ ಮಾತಾಡೋದು ಆದರೆ ಒಬ್ಬ ಅಮಾಯಕನಿಗೆ ವ್ಯವಸ್ಥೆಯಲ್ಲಿರೋರು ನೋವು ಮಾಡಿದ್ರೆ ಒಬ್ಬ ರೌಡಿಯಾಗಿ ಪರಿವರ್ತಿಸಿ ಅವರ ಅಪ್ಪ ಅಮ್ಮ ಸ್ಕೂಲ್ ಆದರೂ ಕೂಡ ಹೆಂಗ ಒಂದು ರೌಡಿಯಾಗಿ ಸೊಸೈಟಿಗೊಂದು ಕೆಟ್ಟ ಮನುಷ್ಯನಾಗಿ ನಿಂತ್ಕೊಳ್ತಾನೆ ಅನ್ನೋ ತೋರಿಸಿದ್ದೆ ಇವಾಗಲೂ ಅಷ್ಟೇ ಅದೇ ಈ ಸಲಗಕ್ಕೆ ಯೋಚನೆ ಮಾಡಿ ಅದೇ ವಯಸ್ಸಿನ ಮಕ್ಕಳು ಇವತ್ತು ಡ್ರಗ್ ಮಾಡ್ತಾರೆ ಮಾಡ್ತಾರವ್ರು ಯಾರು ಕೊಡೋರು ಯಾರು ಯಾಕೆ ಕೊಡ್ತೀರಾ ಅದನ್ನು ಈಗಾಗಲೇ ಪಾಪ ಯಾರೋ ಒಬ್ಬರು ಸುಮಾರು ವರ್ಷಗಳ ಹಿಂದೆ ಒಬ್ರು ಫೇಸ್ಬುಕ್ಕಲ್ಲಿ ಲೈವ್ ಮಾಡಿದ್ದಾರೆ ಆ ಲೈವ್ ಲಿಂಕ್ ಅರ್ಥ ಇದ್ರೆ ಕೊಡ್ತೀನಿ ನಿಮಗೆ ಪಪ್ಪಾ ಅವ್ರಿಗೆ ಆ ಮನುಷ್ಯ ಇಟ್ಕೊಂಡು ಏ ಏ ಇದು ಟ್ರೈಡಲ್ ತೊಗೊತಾವ್ ಟ್ರೈಡಲ್ ತೊಗೊತವ್ರು ಅಂತ ಕಿರ್ಸ್ತಾರೆ ಪಾಪ ಅವರು ಅಷ್ಟೇ ನಿಂತೋಗ್ತದ ಅದ್ರ ಮೇಲೆ ಯಾರೂ ಗಮನ ಹರಿಸಿಲ್ಲ ಇವತ್ತು ನೀವೆಲ್ಲ ಸೇರಿರೋದು ಒಂದು ದೊಡ್ಡ ಶಕ್ತಿ ನನಗೆ ಇದನ್ನು ಮುಚ್ಚಿ ಆ ಲಿಂಕ್ ಏನೋ ಇರಬೇಕು ಮಿತ್ರ ಕಳಿಸ್ಕೊಡ್ತೀನಿ ನಿಮಗೆ ಪಾಪ ಇದೊಂದು ಮಾಫಿಯಾ ಸಿ ಡ್ರಗ್ ಎ ಮಾಫಿಯಾ ಯಾವಾಗ್ಲೂ ಈಗ ಯಾರು ಕೇಳಿದ್ರು ಸರ್ ನಿಮ್ಮ ಮೇಲೆ ಥ್ರೆಟ್ ಕಾಲ್ಸ್ ಬರುತ್ತೆ ಬರ್ಲಿ ಬಿಡಿ ಕಾನೂನಿದೆ ಕಾನೂನ್ಗಿನ್ನ ಥ್ರೆಟ್ ದೊಡ್ಡದ ಸದ್ಯಕ್ಕೆ ಇಲ್ಲಿವರೆಗೂ ಬಂದಿಲ್ಲ ಚಂದ್ರ ಕೂಡ ಕಾನೂನು ಅಲ್ವಾ ಅದು ದೊಡ್ಡ ಮಾಫಿಯಾ ಇವತ್ತು ಬೆಂಗಳೂರು ಅಪ್ಪ ಇಲ್ಲ ಈಗ ಸಿ ನನ್ನ ಡೈರೆಕ್ಷನ್ ಅಂತ ಬಂದಾಗ ನಾನು ಚಾನ್ಸ್ ತಗೋಬೇಕಾಗುತ್ತೆ ನಾನು ಚಾ ಈಗ ಎಲ್ಲಾನು ನೀವು ನೋಡಿ ಬರೀ ಕಥೆನ ಹದಿನೆಂಟು ವರ್ಷದಿಂದ ಇಪ್ಪತ್ತೈದು ವರ್ಷದ ಹುಡುಗರಿಗೆ ಮಾತ್ರ ಹೇಳ್ತಾ ಹೋಗ್ತೀನಿ ಏನು ಏನು ಅಂತ ಅದಕ್ಕೆ ಪೂರಕವಾಗಿ ಪೇರೆಂಟ್ಸ್ ನೋಡಿ ನಿಮ್ಮಂಥ ಹಳ್ಳಿರು ನೋಡಿ ನಿಮ್ಮಂಥ ಜವಾಬ್ದಾರಿಯುತ ರೆಸ್ಪಾನ್ಸಿಬಲ್ ಪರ್ಸನ್ಸ್ ನೋಡಿ ಇದನ್ನ ಇದನ್ನ ನೀವು ಹೇಳಿ ಅನ್ನೋ ಆಸೆ ನನಗೆ ಯಾರು ಮಾಡಿ ಯಾರು ಹೇಳಿದ್ದೆ ನನಗದು ನನಗೆ ಅದು ಗೊತ್ತಿಲ್ಲ ಅದು ಮಾಹಿತಿ ಒಳ್ಳೆ ಖುಷಿಯಾಗ್ತಿದೆ ಖುಷಿ ನಿಮ್ಮೆಲ್ಲರ ಸಾಕು ನೀವು ನನಗೆ ಕೊಟ್ಟಂಥ ಸಾಥು ಎಲ್ಲ ಮಾಧ್ಯಮದವ್ರು ಕೊಟ್ಟಂಥ ಸಾಥು ಮತ್ತು ನನ್ನ ಜೊತೆ ನಿರ್ತಂಥ ಎಲ್ಲ ನನ್ನ ತಂಡ ಮತ್ತು ಎಲ್ಲ ಅಭಿಮಾನಿಗಳು ಇವತ್ತೆಲ್ಲ ಅಪ್ಪು ಸಾರ್ ಅಭಿಮಾನಿ ಆಗ್ಬೋದು ಶಿವಣ್ಣ ಅವರ ಅಭಿಮಾನಿ ಆಗ್ಬೋದು ಅದನ್ನು ಹೊರ್ತುಪಡಿಸಿ ಬೇರೆ ಬೇರೆ ಅಭಿಮಾನಿಗಳು ಹೀರೋ ಅಭಿಮಾನಿಗಳು ನೋಡ್ತಾ ಇರ್ಬೋದು ಅವರೆಲ್ಲ ಕೊಟ್ಟಂಥ ಸಾಥ್ ಇವತ್ತು ನನಗೆ ತುಂಬ ದೊಡ್ಡ ಮಟ್ಟದ ಯಶಸ್ಕೊಂಡು ಅಮ್ಮ ನಿಮ್ಮನ್ನ ನೋಡಿ ನಾನು ಪ್ರಮೋಷನ್ ಕಲಿತೆ ಏನು ಒಂದೊಂದು ಕಂಟೆಂಟ್ ಬಿಡ್ತೀರಾ ನೀವು ಎಲ್ಲೆಲ್ಲೋ ಹುಡುಕ್ತಾ ಇರ್ತೀರಾ ಅವರೇನು ನಾವು ಹುಡುಕ್ತಾ ಇರ್ತಾರೆ ಸರಿ ತಾಳು ಕರೆಕ್ಟ್ ಅಲ್ವಾ ಇವ್ರು ಸಖತ್ತಾಗಿ ಮಾಡ್ತಾರೆ ನಾನು ನಿಮ್ಮ ವರ್ಕ್ ಮಾಡಬಾರ್ದು ಅಂತ ವರ್ಕ್ ಮಾಡಿದೆ ಅಷ್ಟೇ ನನಗೆ ಗೊತ್ತಿಲ್ಲಪ್ಪ ನಮ್ಮ ಪ್ರೊಡ್ಯೂಸರ್ನ ಕೇಳಬೇಕು ಹದಿನೆಂಟು ಥಿಯೇಟ್ರ್ಗಳು ಹೊಸ್ದಾಗ ಓಪನ್ ಆಗಿರ್ಬೋದು ನೀವು ನೋಡಿದ್ವ ಅದನ್ನ ಪಾರ್ಟಿ ಬಗ್ಗೆ ನೀವು ನೋಡಿಲ್ವಾ ಆಯ್ತು ಎಲ್ಲರೂ ಪಾರ್ಟ್ ಪಾಟು ಮಾಡೋಣ ಇನ್ನೊಂದಷ್ಟು ಬೇರೆ ಬೇರೆ ಸತ್ಯಗಳನ್ನ ಬಿಚ್ಚಿದ ನನ್ಗೆ ಗೊತ್ತಿಲ್ಲಮ್ಮ ನಾನು ಇಲ್ಲಿ ಇಲ್ಲೇ ಇದ್ದೀನಿ ಇಲ್ಲಿಂದ ಅಲ್ಲಿ ಇದಕ್ಕೂ ಹೋಗಿಲ್ಲ ನಾನು ಹಿಂಗೆ ಓಡ್ ಬರ್ತಾ ಇದ್ದೀನಿ ಹೌದು ನಂಗೆ ಹೊಸ ಮಕ್ಕಳು ಬೆಳಿಬೇಕು ನಾನು ಅನ್ಕೊಂಡಿರೋ ಕ್ಯಾರೆಕ್ಟರ್ ಥರ ಕಾಲ್ಬಿಟ್ಟು ಅನ್ನೋ ಆಸೆ ಅವ್ರನ್ನ ಕರ್ಕೊಂಡ್ಬಂದು ಡಿಸೈನ್ ಮಾಡಿ ನಿಮ್ಗೆ ಅನಿಸಿದ್ರೆ ಹೋಗಿದೆ ಹಾಂ ಯಾವ್ದಪ್ಪ ಯಾವ್ದಮ್ಮ ಸೈಲೆನ್ಸ್ ಸೈಲೆನ್ಸ್ ಪ್ಲೀಸ್ ಹಲೋ ಯಾವ್ದಮ್ಮ ಹೌದು ನಾನು ಇಡೀ ಸಿನಿಮಲ್ಲಿ ಎಲ್ಲ ಇಂಟ್ರ್ಯೂಲು ಹೇಳ್ತಾ ಇದ್ದೀನಿ ನನಗೆ ಯಾ ಇಬ್ಬರು ಮಕ್ಕಳು ಪರ್ಫಾರ್ಮ್ ಮಾಡಿರೋದು ನಾನು ಇವತ್ತು ಅಳು ಬರುತ್ತೆ ಅಂತ ನಾನು ಹೇಳಿದ್ದೀನಿ ಅದು ಎಲ್ಲಿಂದ ನಿಮ್ಗೆ ಹೇಳ್ತಾ ನೀವು ಬಿಡಲ್ವಲ್ಲ ಸಿಂಗ್ ಟು ಸಿಂಟ್ ಕೈಬಿಡ್ತೀರ ಇಂಟ್ರ್ಯೂಗಳಲ್ಲಿ ಅಂತ ಅದೇ ಮಕ್ಕಳ ಕಥೆ ನಾನು ಇವತ್ತು ಹೇಳಿ ಅಂದರೆ ಲೆಕ್ಕಾಕೊಳ್ಳಿ ಮಕ್ಕಳು ಅಂದಾಗ ಆರು ವರ್ಷದ ಮಕ್ಕಳಿಗೂ ಅನ್ಯಾಯ ಆಗ್ತಾ ಇದೆ ಒಪ್ಪೊತ್ತಿರ ಇದಕ್ಕೆ ಡೈರೆಕ್ಟ್ ಆಗೋ ಇಂಡೈರೆಕ್ಟ್ ಆಗೋ ಅವ್ನು ಡೈರೆಕ್ಟಾಗಿ ಆರು ಆರು ವರ್ಷದ ಪುಟ್ಟು ಹೆಣ್ಮಕ್ಳು ಅವ್ನು ಪರ್ಫಾರ್ಮ್ ಮಾಡೋದು ನೋಡಿದ್ರೆ ಎರಡು ದಿವಸ ಆಯಿತು ನಾನು ಡಿಸ್ಟರ್ಬ್ ಆಗಿ ಸರಿ ಹೋಗೋದಕ್ಕೆ ಆ ಸೀನ್ ಬಂದಾಗ ನಾನು ನೋಡ್ತಿರ್ಲಿಲ್ಲ ಎಡಿಟಿಂಗಲ್ಲಿ ನೀವು ಮಾಡ್ಬಿಡಪ್ಪ ಆಮೇಲೆ ಕರೀದಿ ಅಂತ ಇತ್ತು ಇದು ನನ್ನ ಆಸೆ ಇತ್ತು ಆ ಮಕ್ಕಳು ಗ್ಯಾರಂಟಿ ಇಟ್ಕೊಡ್ತಾರೆ ಥ್ಯಾಂಕ್ ಯು ಪ್ರಧಾರ್ ಥ್ಯಾಂಕ್ ಯು ನನಗೆಲ್ಲ ಹೌದಮ್ಮ ಈಗ ನಾನು ಯಾವ್ಯಾವ ಕ್ಯಾರೆಕ್ಟರ್ಸ್ ಬರೆದು ಎಲ್ಲ ಕ್ಯಾರೆಕ್ಟರ್ ನ್ಯಾಯ ತಂದು ಕೊಟ್ಟಿದಾರೆ ಕ್ಯಾರೆಕ್ಟರ್ ಆಫ್ ಪೊಲೀಸ್ ಇಂದ ಹಿಡಿದು ಇನ್ನೊಬ್ಬ ಒಬ್ಬ ಸಣ್ಣ ಪಾತ್ರ ಮಾಡಿದ್ರು ಎಲ್ಲೂ ಆಕ್ಟಿಂಗ್ ಅನಿಸ್ತಿಲ್ಲ ಬಂದು ಅವ್ನು ಬಿಹೇವ್ ಮಾಡ್ತಾ ಇದ್ದಾನೆ ಅಂತ ಆ ಎರಡು ಮಕ್ಕಳದು ತುಂಬ ದೊಡ್ಡ ವಿಷಯ ಆಗಿದೆ ಈಗ ಎರಡು ಮಕ್ಕಳು ಹೇಳೋದು ನಿಮ್ಗೂ ಅನ್ನಿಸ್ತಾ ಅಯ್ಯೋ ಪಾಪ ಅಮ್ಮ ಹಾ ಇನ್ನ ಮಾಡಿ ನನ್ನ ಫ್ರೆಂಡ್ಸ್ ಅಯ್ಯೋ ದೇವ್ರೆ ಥ್ಯಾಂಕ್ ಯು ನನಗೇನು ಸಿಕ್ಕಿಲ್ಲ ಇನ್ನ ಸಿಗ್ಬೇಕು ಈಗ ಸಿಗ್ಬೇಕು ಇದನ್ನ ಇಲ್ಲಿಗೆ ನಿಲ್ಸೋದು ಬೇಡ ಇದನ್ನ ಇಲ್ಲಿಗೆ ನಿಲ್ಸೋದು ಬೇಡ ಇದ್ರ ಬಗ್ಗೆ ಡೈಲಿ ಒಂದೊಂದು ಟಾಪಿಕಲ್ ಮಾತಾಡಿ ಆಯ್ತಾ ಬಿಡಬೇಡಿ ಇದನ್ನ ಮಾತಾಡಿ ಸರ್ಕಾರಕ್ಕೆ ಅದು ಗೊತ್ತಾಗ್ಲಿ ಗೊತ್ತಾಗಿ ಒಂದು ಆ್ಯಕ್ಷನ್ ತಗೊಳ್ಳೋದು ಅನೌನ್ಸ್ ಮಾಡಬೇಕು ಅವರು ಅದು ನಿಮ್ಮ ಕೈಲೂ ಜವಾಬ್ದಾರಿ ಇದೆ ಫಸ್ ಡೇ ಫ್ರೆಶ್ ನೀವೆಲ್ಲರೂ ಸೇರಿ ನಮ್ಮನ್ನ ಗೆಲ್ಸಿದ್ದೀರಾ ಗೆದ್ದಿದ್ದೀವಿ ಗೆದ್ದು ಖುಷಿ ಇದೆ ಸಾರ್ ನಮ್ಮ ನಮ್ಗೆ ಇಷ್ಟು ದೊಡ್ಡ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಸಾರ್ಗೆ ದೊಡ್ಡ ಧನ್ಯವಾದ ಹೇಳ್ಬೇಕು ಮತ್ತೆ ಏನು ಇವಾಗ ನಾವು ಸಪ್ತೀವಿ ಎಷ್ಟು ಕುಟುಂಬ ಇದೆ ಎಲ್ಲರ ಮುಖಂಡ ತೆರೆ ಮೇಲೆ ತೋರಿಸಿ ಎಲ್ಲರೂ ದೊಡ್ಡದಾಗಿ ದೊಡ್ಡ ರೀತಿಯಲ್ಲಿ ಬೆಳೆಸಿದ್ದಾರೆ ಸೊ ಹಂಗಾಗಿ ಸಾರ್ಗೆ ಎಷ್ಟು ಕೃತಜ್ಞತೆ ತಿಳಿಸಿದ್ರು ಸಾಲಲ್ಲ ಖಂಡಿತ ಸರ್ ಮೊಬೈಲ್ ಸ್ಟಾಪ್ ಮಾಡಿದ್ದೀನಿ ಕಂಗ್ರಾಚುಲೇಷನ್ಸ್ ಬರ್ತಾ ಇದ್ದೀನಿ ನನಗೆ ಯಶಸ್ಸು ಸೊ ಹಂಗಾಗಿ ಮತ್ತೆ ಇವಾಗ ಹೊರಗಡೆ ನೋಡಿದ್ರೆ ಅಣ್ಣ ಫ್ಯಾನ್ಸ್ ಎಲ್ಲ ಬಂದು ಇವ್ರು ನಮ್ಮನ್ನು ತುಂಬ ಫೋಟೋ ಫೋಟೋ ಅಂತ ಸೊ ಅವ್ರ ಮೇಲೆ ಇರೋ ಪ್ರೀತಿ ಇವ್ರು ನನ್ನ ಮೇಲೆ ತೋರಿಸ್ತಾ ಇದ್ದಾರೆ ಸೊ ಹಂಗಾಗಿ ದೊಡ್ಡ ಇನ್ನೂ ನನ್ನ ಕುಟುಂಬ ದೊಡ್ಡದು ಅನ್ಕೊಂಡು ನಾನು ಅನ್ಕೊಂಡಿದ್ದೆ ಈ ಕರ್ನಾಟಕನೂ ಸೇರಿಸ್ಕೊಟ್ಟವ್ರೆ ಅಣ್ಣ ಸೊ ಅದಕ್ಕೆ ದೊಡ್ಡ ಚಿರಾಣಿಯಾಗಿರ್ತೀನಿ ನನ್ನ ಲೈಫ್ಲೆ ಇಲ್ಲ ಇನ್ನೂ ನಾನು ಆ ಹೊರಗಡೆ ಬಂದಿಲ್ಲ ಇನ್ನು ನಾನು ಸೊ ಅದನ್ನ ಮಾತ್ರ ಇನ್ನೂ ಒಂದು ಹತ್ತು ದಿವಸ ಬೇಕು ನನಗೆ ಆ್ಯಕ್ಚುಲಿ ಅಣ್ಣ ಪಕ್ಕದಲ್ಲಿ ಕೂತ್ಕೊಂಡು ನಾನು ಸೀಟಿ ಹೊಡಿತಾ ಇದ್ದೆ ಅದಕ್ಕೆ ಹಿಂದೆ ಇದ್ದವರು ಒಬ್ರು ಹೇಳಿದ್ರು ಸರ್ ಇವಾಗ ನೀವು ಇಲ್ಲ ಆದರೆ ಅಣ್ಣಕ್ಕೆ ಯಾವುದಾದ್ರೂ ಬರುವಾಗ ಶೀಟಿ ಹೊರಗಲ್ಲ ಅಂತ ಯಾಕಂದ್ರೆ ನಾನು ಒಬ್ಬ ಫ್ಯಾನ್ ಅವ್ರ ಫ್ಯಾನ್ ನಾನು ಸೊ ಹಂಗಾಗಿ ಇದು ಇನ್ನೂ ಹೋಗಿಲ್ಲ ನನಗೆ ಇನ್ನು ಆ ಶೀಟಿಂಗ್ ಇದ್ರೆ ಇದಿಲ್ಲ ನಾ ಈ ಹೊರಡೇ ಬಂದರೆ ತಿರ್ಗಾ ಇನ್ನೂ ತಿಳಿದಾರೆ ಫ್ಯಾಮಿಲಿ ಜೊತೆ ನೋಡಬೇಕು ಸೊ ಇನ್ನೊಂದು ಹತ್ತು ಸಹ ಬೇಕು ನಾ ಅದನ್ನು ಹೊರಗಡೆ ಬರೋದಕ್ಕೆ ಆ್ಯಕ್ಚುಲಿ ಅಣ್ಣ ಪಕ್ಕದಲ್ಲಿ ಹೇಳ್ತಾ ಇದ್ರು ಎದ್ ಬಿ ಅಂತ ಹೇಳ್ಬಿಟ್ಟು ಸೊ ಹಂಗಾಗಿ ಮತ್ತೆ ஏன் மீடியா இவங்க நீவு நல்ல குன்சி மதர் செய்தியா இப்போ கண்டிப்பாக இதுலேருந்து நான் சக்ஸஸ் நான் நோட்பண்ணேன் துஷியாக இருக்குது சாரி ஃபேமிலி ஃப்ரெண்ட்ஸ் அதே நான் மொபைல் ஸ்டாப் பண்ணுது சத்தியக்கே சாதாரண சார் ஃபஸ்ட்டு ஹெல்மெட்டு சார் பொசிங் சார்